ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಲೋಕಸಭಾ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ದೇಶವ್ಯಾಪಿ ನಡೆಸುತ್ತಿರುವ ಸ್ಟಾಪ್ ವೋಟ್ ಚೋರಿ ಅಭಿಯಾನಕ್ಕೆ ಬೆಂಬಲವಾಗಿ ವರುಣ ಕ್ಷೇತ್ರ ವ್ಯಾಪ್ತಿಗೊಳಪಡುವ ಪುರಸಭೆ ಸದಸ್ಯರು ಟಿ ನರಸೀಪುರದಲ್ಲಿ ಸಹಿ ಸಂಗ್ರಹಿಸುವ ಕಾರ್ಯಕ್ಕೆ ಚಾಲನೆ ನೀಡಿದರು. ಟಿ ನರಸೀಪುರ ಪಟ್ಟಣದ ವಿದ್ಯೋದಯ ಕಾಲೇಜು ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಎನ್ ಸೋಮು ಅವರು ಸಹಿ ಮಾಡಿ ಅಭಿಯಾನಕ್ಕೆ ಚಾಲನೆ ನೀಡಿ ಬಳಿಕ ಅವರು ಮಾತನಾಡಿದರು.
की कांग्रेस पार्टी की।
ಗೊತ್ತಾಗ್ಬೇಕಲ್ವಾ ಇಲ್ಲಿ ಇಡೀ ತಲೆ ಅಂತ.
ಓಟು ಕಳ್ಳತನ ಆಗ್ತಾ ಇದೆ ಅಂತ ವೋಟ್ ಚೋರ್ ಅನ್ನೋ ಒಂದು ವಿಶೇಷ ಒಂದು ಅಭಿಯಾನ ಕಾರ್ಯಕ್ರಮನ ಇಡೀ ಭಾರತ ದೇಶದಾದ್ಯಂತ ಹಮ್ಮಿಕೊಂಡಿದ್ದಾರೆ. ಅದನ್ನ ಈ ದಿನ ನಮ್ಮ ಪುರಸಭೆ ಸದಸ್ಯರುಗಳು, ಗೌರವಾನ್ವಿತ ನಮ್ಮ ಟಿ ನರಸೀಪುರ ಪುರಸಭೆ ಸದಸ್ಯರು, ಕಾಂಗ್ರೆಸ್ ಬೆಂಬಲಿತ ಪುರಸಭೆ ಸದಸ್ಯರುಗಳು ಮತ್ತೆ ನಮ್ಮ ಆ, ಪು- ಪುರಸಭೆ ಮುಖಂಡರಾದಂತ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದಂತ ನಮ್ಮ ರಮೇಶ್ ಅಣ್ಣವರು, ಇಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು, ಮುಖಂಡರುಗಳು ಸೇರಿ ಈ ದಿನ ನಾವು ಒಂದು ಸಹಿ ಸಂಗ್ರಹ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಬಾ ನಮ್ಗೆ ಹಿಂದೆ ಏನು ಇ ವಿ ಎಂ ತ್ಯಜಿಸಿ ಮತ್ತೆ ಬ್ಯಾಲೆಟ್ ಪೇಪರ್ ನಮ್ಗೆ ಆ, ಬಂದ್ರೆ ನಮ್ಗೆ ಆ, ಸ- ಇದು ಆ, ಅನುಕೂಲ ಆಗುತ್ತೆ, ಮತಗಳ್ಳತನ ಆಗೋದಕ್ಕೆ ಕಡಿವಾಣ ಆಗ್ತಾಗುತ್ತೆ ಅಂತ ನಾವು ಒ- ಒಕ್ಕೊರಲಿನಿಂದ ಚುನಾವಣಾ ಆಯೋಗಕ್ಕೆ ಮನವಿ ಮಾಡ್ಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಈ ಕೇಂದ್ರ ಚುನಾವಣೆ ಆಗಿರ್ಬೋದು, ರಾಜ್ಯ ಚುನಾವಣೆ ಆಗಿರ್ಬೋದು, ನಮ್ಗೆ ಮತದಾನದ ಹಕ್ಕು ನಮ್ಮ ಹಕ್ಕು, ನಮ್ಮ ಮತದಾನ, ನಮ್ಗೆ ಬ್ಯಾಲೆಟ್ ಪೇಪರ್ ಬೇಕಂತ ನಾವು ಆ, ಈ ಒಂದು ಭ್ರಷ್ಟ ಬಿಜೆಪಿ ವಿರುದ್ಧ ಮತಗಳ್ಳತನ ನಡೀತಾ ಇದೆ ಅಂತ ಈಗ ನಮ್ಮ ರಾಹುಲ್ ಗಾಂಧಿ ಅವ್ರು ಏನ್ ಸಾಬೀತ್ ಮಾಡಿದ್ದಾರೆ, ಎಲ್ಲ ಕಡೆ ಎಂಟು, ಹತ್ತು, ಹದಿನೈದು, ಇಪ್ಪತ್ತು ಫೇಕ್ I D ಕಾರ್ಡ್ಗಳು ಮಾಡ್ಕೊಂಡು ಮತಗಳ್ಳತನ ಆಗ್ತಾ ಇದೆ. ಇದನ್ನು ನಮ್ಗೆ ಬೇಡ. ಈ ಒಂದು ಸಂವಿಧಾನಕ್ಕೆ ವಿರೋಧವಾದಂತ ಕೆಲಸ, ನಮ್ಗೆ ಆ, ಒಂದು ಬ್ಯಾಲೆಟ್ ಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದೀವಿ.
ಮಾನ್ಯ ಕೇಂದ್ರ ಸರ್ಕಾರ ಮಾಡಿದೆ. ದಯಮಾಡಿ ನನ್ನ ಪತ್ರಿಕಾ ಸ್ನೇಹಿತರು ಈ ವಿಷಯವನ್ನ ಎಲ್ಲ ಮತದಾರರು ತಿಳಿಸಿ. ಕಾರಣ ಏನಂತಂದ್ರೆ ಬಿಜೆಪಿ ಸತತ ಮೂರು ಬಾರಿ ಬಂತು. ಒಂದು ಅವ್ರು ಯಾವ ಅಭಿವೃದ್ಧಿನೂ ಮಾಡಿರಲಿಲ್ಲ. ಮಾಡ್ತಾ ಇದ್ರು ಮೂರನೇ ಬಾರಿ ಬ ಹೇಗೆ ಬಂತು ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರುಗಳು ಒಂದು ಚರ್ಚೆ ಮಾಡಿ ವಿಷಯನ ಅವಲೋಕನ ಮಾಡಿದಾಗ ಅವ್ರು ಮಾಡಿದ್ದು ಮೊದಲು ಇ ವಿ ಎಂ, ಎರಡನೇದು ವೋಟ್ ಚೋರಿ. ವೋಟ್ ಚೋರಿ ಅನ್ನೋದನ್ನ ಕೇಂದ್ರ ಚುನಾವಣಾ ಆಯೋಗಕ್ಕೆ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು ವಿತ್ ಸಾಕ್ಷಿ ಇಷ್ಟು ಸಾಕ್ಷಿಯನ್ನು ಕೊಟ್ಟು ಮಾಡಿದ್ರು. ಆದ್ರೂ ಚುನಾವಣಾ ಆಯೋಗ ಇದ್ರ ಬಗ್ಗೆ ಕ್ರಮವನ್ನು ತಗೊಂಡಿಲ್ಲ. ಕಾರಣ ಕೇಂದ್ರ ಸರ್ಕಾರದ ಅಧೀನದಲ್ಲಿದೆಯಾ? ಕೇಂದ್ರ ಸರ್ಕಾರದ ಅಧೀನದಲ್ಲಿದೆಯಾ? ಒಂದು ಕೇಂದ್ರ ಸರ್ಕಾರ ರಚನೆ ಆಗ್ಬೇಕಾದ್ರೆ ಮತದಾರ ಮತಗಳಿಂದ ಆಗ್ಬೇಕು, ಕಳ್ಳ ಮತದಾನದಿಂದಲ್ಲ, ಕಳ್ಳ ಮತದಾನದಿಂದಲ್ಲ. ಈಗ ಕಾಂಗ್ರೆಸ್ ಅರವತ್ತೈದು ವರ್ಷ ಅಧಿಕಾರವನ್ನ ಮಾಡಿ ಮೂಲಭೂತ ಸೌಕರ್ಯ ಕೊಟ್ಟಂತ ಪಕ್ಷವನ್ನ ಇವತ್ತು ಜನ ತಿರಸ್ಕಾರ ಮಾಡಿದ್ರು ಅಂದ್ರೆ ಈ ಕುತಂತ್ರದಿಂದ. ಈ ಕುತಂತ್ರ ನೀವು ಹೇಳ್ತೀರಿ, ಈ ವಿಷಯ ಹೇಳಿದ್ರೆ ಮಾನ್ಯ ಕೇಂದ್ರ ಸರ್ಕಾರ ನಾಯಕರು ಸೋನಿಯಾ ಗಾಂಧಿ ಅವರು ಇಟಲಿನವರಲ್ವಾ, ಅದು ಮತದಾನ ಸುಳ್ಳಲ್ವಾ ಅಂತ ಹೇಳಿದ್ರು. ಈ ದೇಶಕ್ಕೆ ಬಂದು ಎಷ್ಟು ಸಲ ಅವರು ಲೋಕಸಭಾ ಸದಸ್ಯರಾಗಿದ್ರು, ರಾಜ್ಯಸಭಾ ಸದಸ್ಯರಾಗಿದ್ದಾರೆ ಅಲ್ವಾ? ಅದಾದ್ಮೇಲೆ ಅವರು ನಮ್ಮ ದೇಶದವರು ಅಲ್ವಾ? ಅದನ್ನ ಬಿಡ್ರಿ, ಜನಗಳ ಭಾವನೆಗಳಿಗೆ ನೀವು ರೋಚಕಸನ್ನ ಬಿಟ್ಟು, ಈ ಕಳ್ತನ ಮಾಡೋದು ಬಿಟ್ಟು ತಾವು ದಯವಿಟ್ಟು ಏನಿತ್ತು ಹಳೆ ಪದ್ಧತಿ, ಹಳೆಯ ಪದ್ಧತಿಯನ್ನ ಜಾರಿಗೆ ತರಬೇಕು, ತಂದು ಸಂವಿಧಾನ ಉಳಿಸಿ. ಇವತ್ತು ನೀವೇನು ಕೆಲಸ ಮಾಡ್ತಾ ಇಲ್ಲ. ದಯಮಾಡಿ ನಾವು ನಮ್ಮ ರಾಹುಲ್ ಗಾಂಧಿ ಅವರ ಈ ಹೋರಾಟಕ್ಕೆ ಯಾವತ್ತೂ ಬೆಂಬಲವಾಗಿರ್ತೀವಿ. ಜೈ ಕಾಂಗ್ರೆಸ್, ಜೈ ರಾಹುಲ್ ಗಾಂಧಿ, ಜೈ ಸಿದ್ದರಾಮಯ್ಯ, ಜೈ ಡಿ ಕೆ ಶಿವಕುಮಾರ್. ನಮ್ಮ ಹಕ್ಕು, ನಮ್ಮ ಹಕ್ಕು.
ಮತದಾನ.